Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸ್ತೇನೆ ಪ್ರಿಯರೇ. ಈ ದಿನ ಪುನರುತ್ಥಾನ ದಿನ, ವಾರದ ಮೊದಲನೇ ದಿನ. ಎಲ್ಲರಿಗೂ Happy Easter, God bless you. ಈ ದಿನದ ದೇವರ ಧ್ಯಾನಕ್ಕಾಗಿ ತೆಗೆದುಕೊಂಡಂಥ ವಚನವು ಮತ್ತಾಯನು ಬರೆದ ಸುವಾರ್ತೆ 28ನೆಯ ಅಧ್ಯಾಯ 5-6 ವಚನವು ಈ ರೀತಿಯಾಗಿ ಹೇಳುತ್ತದೆ. ಆಗ ದೇವದೂತರು ಆ ಸ್ತ್ರೀಯರಿಗೆ, ನೀವು ಹೆದರಬೇಡಿರಿ, ಶಿಲುಬೆಗೆ ಹಾಕಿಸಲ್ಪಟ್ಟಿದ್ದ ಯೇಸುವನ್ನು ಹುಡುಕುತ್ತೀರೆಂದು ಬಲ್ಲೆನು. ಆತನು ಇಲ್ಲಿಲ್ಲ, ತಾನು ಹೇಳಿದಂತೆ ಎದ್ದಿದ್ದಾನೆ. ಆಮೇನ್, ಹಾಲೆಲೂಯ. ಯೇಸು ಕ್ರಿಸ್ತನು ಎರಡು ಮಾತಿನ ಉಳ್ಳ ದೇವರಲ್ಲ. ಆತನು ಸತ್ತಿ ಮೂರನೇ ದಿನದಲ್ಲಿ ಎದ್ದಿದ್ದು ನಿಜ. ಆ ಮೂರನೇ ದಿನದಲ್ಲಿ ಎದ್ದಾಗ ಅನೇಕರಿಗೆ ಅದು ಆಶೀರ್ವಾದ. ಆತನು ಬದುಕಿರುವ ಕಾಲದಲ್ಲಿ, ಸೇವೆ ಮಾಡುವಂಥ ಕಾಲದಲ್ಲಿ ಹೇಳಿದರು, ಇಗೋ ನಾನು ಸತ್ತರೂ ಎದ್ದೇಳುವೆನು.